ನಮಸ್ಕಾರ ಎಲ್ರಿಗೂ, welcome to my channel Vijju's tasty food. ನಾನಿವತ್ತು ಕೊಬ್ಬರಿ ಗಡುಬು ಮಾಡತ್ತೀನಿ. ಮಾಡೋದು ಹೆಂಗೆ ನೋಡೋಣ ಬರ್ರಿ. ನಾನಿಲ್ಲಿ 1 ಕಪ್ ಮೈದಾ ಹಿಟ್ಟು ತೊಗೊಂಡಿನಿ. ಕ್ವಾಂಟಿಟಿ ಭಾಳ ಕಡಿಮೆ ಮಾಡತ್ತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊರಿ. ನಾನಿಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಮತ್ತು 1 ಸ್ಪೂನ್ ಎಣ್ಣೆಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡಿಡಾತೀನಿ. ನಾ ಇಲ್ಲಿ ಕಲಸಿಟ್ಟೀನಿ. ಅದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನು ಸ್ವಲ್ಪ ಕಲಸಿ ಇಡಾತೀನಿ. ಈಗ 1 ಕಪ್ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕಾಗಿ 1 ಕಪ್ ಬೆಲ್ಲವನ್ನು ತೊಗೊಂಡೀನಿ. ಅದನ್ನು ಕರಗಿಸ್ಲಿಕ್ಕೆ ಇಡ್ರಿ. ಈಗ ಇಲ್ಲಿ 1 ಕಪ್ ಬೆಲ್ಲಕ್ಕೆ 2 ಕಪ್ ಕಾಯಿ ತುರಿಯನ್ನು ತೊಗೋಬೇಕು. ಅಂದ್ರೆ ಅದ್ರ ಕ್ವಾಂಟಿಟಿ ಡಬಲ್ ಆಗಿರ್ಬೇಕು. ಈಗ ಅದನ್ನು ಸರಿಯಾಗಿ ಹಸಿ ವಾಸನೆ ಇದಾಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಈಗ ಸರಿಯಾಗಿ ಫ್ರೈ ಆಗೈತಿ. ಅದಕ್ಕೆ ಬೆಲ್ಲ ಕರಗಿಸಿಟ್ಕೊಂಡಿರುವಂಥ ನೀರನ್ನು ಸೇರಿಸ್ಕೊಳತೀನಿ. ಬೆಲ್ಲದ ನೀರು ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಕೊಬ್ಬರಿ ಮೆತ್ತಗಾಗೋತನ ಚೆನ್ನಾಗಿ ಫ್ರೈ ಮಾಡಿರಿ. ಅದೆಲ್ಲ ನೀರೆಲ್ಲ ಹಿಂಗ್ಕೊಳ್ಳೋತನ. ಈಗ ಅದಕ್ಕೆ ರೆಡಿ ಆಗೈತಿ. ಈಗ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳತೀನಿ. ಒಂದು ಏಲಕ್ಕಿನ ಜಜ್ಜಿಟ್ಕೊಂಡಿನಿ, ಅದನ್ನು ಸೇರಿಸ್ಕೊಳತೀನಿ. ಈಗ ಒಂದೊಂದು ಉಳ್ಳಿ ತೆಗೆದು ಈಗ ಕಡುಬಿನ ಇದಕ್ಕೆ ಎಲೆಯನ್ನು ಉದ್ಕೊಳ್ಳೋಣಂತ. ಈ ಸೈಜ್ ಒಳಗೆ ಉದ್ಕೊಳತೀನಿ, ಮೀಡಿಯಮ್ ಸೈಜ್ ಒಳಗೆ. ದೊಡ್ಡವು ಮಾಡಿಲ್ಲ, ಸಣ್ಣವು ಮಾಡಿಲ್ಲ, ಮೀಡಿಯಮ್ ಅದಾವು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ. ನಾ ಇಲ್ಲಿ ಮಾಡ್ಕೊಂಡಿರುವಂಥ ಇದ್ರೊಳಗೆ ಒಂದು 12 ಆಗಿದ್ದಾವೆ 1 ಕಪ್ ಹಿಟ್ಟಿಗೆ. ಈಗ ಅದಕ್ಕೆ ಸ್ವಲ್ಪ ಬೆಲ್ಲದ ಇದು ತೊಗೊಂಡು ಹೂರಣ ತೊಗೊಂಡು ಹಾಕ್ಕೊಳ್ಳೋಣಂತ. ಈಗ ಹಾಕ್ಕೊಂಡು ಸುತ್ತಲೂ ಸ್ವಲ್ಪ ನೀರನ್ನು ಒರೆಸಿ ನೀರನ್ನು ಹಚ್ಚಿ ಅದನ್ನು ಈ ಥರ ಜೋಡಿಸ್ಕೊಳ್ರಿ. ಈ ಥರ ಬಂದಿರ್ತೈತಿ. ಸರಿಯಾಗಿ ಒತ್ತಿರಿ, ಇಲ್ಲಾಂದ್ರೆ ಎಣ್ಣೆಯೊಳಗೆ ಬಾಯಿ ಬಿಟ್ಕೊಂಡ್ಬಿಡ್ತೈತಿ. ಹಾಗಾಗಿ ನೀರನ್ನು ದಂಡಿಗೆಲ್ಲ ಹಚ್ಚಿ ಸರಿಯಾಗಿ ಇದು ಮಾಡ್ಕೊರಿ. ಈಗ ಆಗೈತಿ. ಇನ್ನೊಂದು ಕಡೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ. ಅಲ್ಲಿಗೆ ಒಂದೊಂದನ್ನು ಹಾಕ್ಕೊಳತೀನಿ. ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಎಷ್ಟು ಹಿಡಿಯುತ್ತಲ್ಲ ಅದಕ್ಕಿಂತ ಸ್ವಲ್ಪ ಕಡ್ಮಿನ 2 ಇಲ್ಲ 3 ಇದೇ ರೀತಿ ಹಾಕ್ಕೊಂಡು ಸರಿಯಾಗಿ ಎರಡು ಕಡೆನೂ ಬೇಯಿಸ್ಕೊಳ್ರಿ 1-2 ನಿಮಿಷ. ಈಗ ರೆಡಿಯಾಗ್ಯವು ಕೊಬ್ಬರಿ ಕಡುಬು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ ಎಷ್ಟು ಚಲೋ ಬಂದಾವು, ತುಂಬ ಟೇಸ್ಟಿಯಾಗಿರುತ್ತವು. ಮಕ್ಕಳಿಗೆಲ್ಲ ಮಾಡಿಕೊಡ್ರಿ, ಭಾಳ ಇಷ್ಟ ಆಗ್ತಾವೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.